ಈ ಮೂವಿ Malayalam movie, ಕನ್ನಡದಾಗ ಡಬ್ ಆಗೈತಿ. ಈಗ ಒಂದು 5 ವರ್ಷ ಆತು ಸಿನಿಮಾ ಬಂದು. ಭಾಳ ಇಂಟ್ರೆಸ್ಟಿಂಗ್, ಕ್ಯೂರಿಯಾಸಿಟಿ ಕಿಲ್ಲಿಂಗ್, ಆಮ್ಯಾಕೆ ಹಾರರ್ ಥರನೇ ಐತಿ ಸಿನಿಮಾ. ಅಂದ್ರೆ ಬರೇ ಟಾರ್ಗೆಟ್ ಮಾಡಿ ಬರೀ ಪೊಲೀಸರನ್ನ ಕೊಲ್ತಿರ್ತಾರೆ. ಪೊಲೀಸರನ್ನ ಕೊಲ್ಲೋದು, ಆಮ್ಯಾಕ ಗುರ್ತು ಹಿಡೀಲಿಲ್ಲ ಅಂತ, ಗುರ್ತು ಹಿಡೀಲಿ ಅವರು ಅಂತ ಒಂದು ಮೂರ್ತಿನ, ವಿಗ್ರಹನ ಅದ್ರೊಳಗೆ ಬಿಡೋದು, ಕಂಡು ಹಿಡೀಲಿ ಇವರು ಯಾರು ಅಂತ ಹೇಳಿ. ಆ ಥರ ಎಲ್ಲ ಮಾಡಿದ್ರೆ ಕಂಡು ಹಿಡಿಯೋಕ್ಕಾಗ್ತಾಯಿಲ್ಲ ಪೊಲೀಸರಿಗೆ. ಆ ಥರ ಕ್ಯೂರಿಯಾಸಿಟಿಯಿಂದ ಇಟ್ಟು ಇನ್ನೊಂದು ಒಂದು ಘಟನೆ ಹೇಳ್ಬಿಡ್ತೇನೆ. ಅವನು ಕ್ಲೂ ಹಿಡಿಯೋಕ್ಕಾಗಲ್ಲ, ಏನಾಗಲ್ಲ. ಏನು ಮಾಡ್ತಾರೆ, ಒಬ್ಬ ಪೊಲೀಸನ್ನ ಕಡಿದು ತುಂಡು ಮಾಡಿ ಒಂದು ಪಾರ್ಸಲ್ ಟೈಪ್ ಅವ್ರ ಮನೆಗೆ, ಪೊಲೀಸರ ಮನೆಗೆ ಕಳ್ಸಿರ್ತಾರೆ. ಆ ಥರ ಥ್ರಿಲ್ಲಿಂಗು, ಹಾರರ್ ಎಲ್ಲ ಥರ ಮಿಕ್ಸ್ ಇರೋಂಥ ಮೂವಿ ಇದು. ಮಲಯಾಳಂ ಮೂವಿ, ಕನ್ನಡದಾಗ ಡಬ್ ಆಗೈತಿ, ಬರೇ ಯೂಟ್ಯೂಬ್ನಾಗ ಐತಿ. ಭಾರಿ ಮಸ್ತ್ ಐತಿ ಸಿನಿಮಾ. ಥ್ರಿಲ್ಲಿಂಗ್, ಹಾರರ್ ಎಲ್ಲ ಥರನೂ ಐತಿ. ನಿಮ್ಗಂದ್ರೆ ಭಾಳ ಇಷ್ಟ ಆಕತಿ ಈ ಸಿನಿಮಾ. ನೋಡಿ ನೋಡಿರಿ. ಇತ್ತೀಚೆಗೆ ಈ ಥರದ್ದು ಸಿನಿಮಾ ಭಾಳ ಟ್ರೆಂಡಿಂಗ್ನಾಗ ಬರಾಕುಂತವು. ಯಾವ ಥರ ಎಲ್ಲ ಮಾಡಿರ್ತಾರೆ ಅನ್ನೋದು ಒಬ್ಬಂಗೆ ಮೋಸ ಆಗಿರ್ತೈತಿ. ಅಷ್ಟೆಲ್ಲ ಘಟನೆ ಮಾಡಕ್ಕೆ ಒಬ್ಬಗೆ ಯಾವ ಥರ ಮೋಸ ಆಗೈತಿ ಆ ಹುಡುಗಗೆ, ಬರೀ ಪೊಲೀಸನ್ನ ಟಾರ್ಗೆಟ್ ಮಾಡಿ ಕೊಲ್ಲಕ್ಕೆ ಕಾರಣ ಏನು ಅನ್ನೋದು ಈ ಸಿನಿಮಾದಾಗ ಐತಿ. ಭಾರಿ ಮಸ್ತ್ ಐತಿ ಅದು. ನೋಡಿರಿ, ಗೊತ್ತೈತಿ. ಸಿನಿಮಾ ಭಾರಿ ಮಸ್ತ್ ಆಗೈತೆ, ನೋಡಿರಿ.